ಇವತ್ತು ಮದುವೆ ಐತಂತೇಳಿ ಹಿಂಗೆ ಚಲೋ ರೆಡಿಯಾಗಿ ಬಂದನು, ಯಾಕೋ ನನ್ನ ರಾಜಿ ನೋಡಾಕ ಬರವಳಲ್ಲ.
ನನ್ನ ಗಂಡ ಇಲ್ಲಿ ಬಂದು ಯಾರಿಗೆ ಕಾಯಕತ್ತಾನೋ? ಅದು ದನದ ಕೊಟ್ಟಿಗ್ಯಾಗ ಕರಿಲೇನ? ಬ್ಯಾಡ್ ತಡಿ, ನೋಡೋಣಂತ. ನಾನು ಇಷ್ಟು ದಿನ ಅವ್ನು ನಂಬಿ ಮೋಸ ಹೋಗಿನ, ಇವತ್ತ ನೋಡೋನು ಇವ್ ಯಾರಿಗೋಸ್ಕರ ಕಾಯಕತ್ತಾನ ಅಂತೇಳಿ. ಮರಿಗೆ ನಿಂತ್ಕೊಂಡು ಇವತ್ತೆಲ್ಲ ನೋಡಬೇಕಾ ನಾನು. ಅದಕ್ಕಾಗಿ ಬಂದನು ಮದ್ವೆ ನೀವ ಮಾಡ್ಕೊಂಡು. ಇಲ್ಲ ನನಗೆ ವಾಂತಿ ಅಷ್ಟಾಗತತಿ, ಇಂಥ ಬಸರಿದ್ರು ಇಲ್ಲಿಗೆ ಯಾಕೆ ಬರ್ತಿದ್ನಿ? ಈ ಒಂದು ಗುಟ್ಟು ರಟ್ ಮಾಡ್ಬೇಕಾ ಇವತ್ತು. ಏನೆಲ್ಲ ಏನೇನ ನನ್ನಿಂದ ಮುಚ್ಚಿಟ್ಟಾನು ಅದನ್ನೆಲ್ಲ ತಿಳ್ಕೊಳಬೇಕು ನಾನು ಇವತ್ತು. ಬಿಡು ಮಗಳಲ್ಲ ನಾನು.
ರಾಜಿ, ರಾಜಿ.
ಅಯ್ಯ ರಮೇಶ, ನೀನು ಏನು ಇವತ್ತ ಇಷ್ಟು ಚಂದ ರೆಡಿಯಾಗಿ ಬಂದಿ? ಯಾಕ ನನ್ನ ಗಂಡನ ಮದುವೆ ಐತೆ ಅಂತೇಳಿ ನಿನಗೆ ಇಷ್ಟು ಚಂದ ರೆಡಿ ಆಗ್ಬೇಕಂತ ಅನಸ? ಒಂದಿನಾನು ಹಿಂಗೆ ರೆಡಿಯಾಗಿ ಬಂದಿದ್ದಾನ ನೋಡಿಲ್ಲ, ಇವತ್ತಲ್ಲೋ ನಿನ್ನ ನಾ ಹಿಂಗೆ ನೋಡಿದ್ದು. ಅಯ್ಯ ರಾಜಿ ಅಮ್ಮರು, ಇವರು ನನ್ನ ಗಂಡನ ಹಿಂಗೆ ಮಾತಾಡ್ತಾರ? ನೋಡುನ್ ತಡಿ, ಯಾರನ್ನೂ ಈಗಿನ ಕಾಲದಾಗ ನಂಬಕ್ಕೆ ಹೋಗ್ಬಾರ್ದು. ನೋಡುನು ಏನೈತಿ ಅವರಿಬ್ಬರ ಮಧ್ಯೆ ಅಂತೇಳಿ.
ಯಾಕ ನೀ ರೆಡಿ ಆಗಿಲ್ಲೇನ? ಹಿಂಗಾದಿಲ್ಲ, ಬ್ಯಾರೆ ಸೀರೆ ಗೀರಿ ಉಟ್ಕೋಬೇಕಿಲ್ಲ? ಚಂದಾಗ ಸೀರೆ ಉಟ್ಕೊಂಡು ರೆಡಿ ಆಗ್ಬೇಕಲ್ಲ. ನೋಡ್ತಿದ್ ಜ್ಞಾನಕ್ಕಂತಂಬ ನೀನ ಹೆಂಗೆ ಕಾಂತಿ ಅಂತ ಹೇಳಿ.
ಏನು ಮಾತಾಡತ್ತೀನಿ ನೀನು? ನಾನು ಸೀರೆ ಉಟ್ಕೊಂಡು ರೆಡಿ ಆಗ್ಬೇಕೇನ ನೀ ನೋಡ್ತಿ ಅಂತ ಹೇಳಿ? ಅದು ಅವನ ಮದುವೆಗೆ ನಾನು ರೆಡಿ ಆಗ್ಬೇಕೇನ? ನಿನಗೆ ಗೊತ್ತಾಗಂಗಿಲ್ಲ ನನ್ನ ಅವನ ಮಧ್ಯೆ ಇವಾಗ ಏನಾಗತ್ತದ ಅಂತ ಹೇಳಿ. ನಡಕ ಇನ್ನೊಬ್ಬಾಕಿ ಬರಾಕತ್ತಾಳ, ಈಗ ಇನ್ನೊಂದು ಸ್ವಲ್ಪರಾಗ ಅಕ್ಕಿ ಕಾಳು ಬೀಳ್ತಾವ. ನಾನು ಇಲ್ಲಿ ಇರಾಕ ವಲ್ಲೆನ ತಾನು, ನೀನು ರೆಡಿ ಆಗ್ಬೇಕಲ್ಲ ಅಂತ ನಾತೇನ?
ಅಲ್ಲ ರಾಜಿ, ಚಂದಾಗ ರೆಡಿ ಆಗೋದ್ರಾಗ ಏನೈತಿ? ಅವ್ನು ನೋಡ್ದಿದ್ರಿ ಏನಾತ? ನಾನು ನೋಡ್ತಿದ್ನಲ್ಲ, ನನಗೋಸ್ಕರ ರೆಡಿ ಆಗ್ಬೇಕಿಲ್ಲ?
ಯವ್ವ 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 ಯವ್ವ, ನನ್ನ ಗಂಡ ಈಕಿನ ಇಟ್ಕೊಂಡ ನೀನು. ಈಕೆ ನನ್ನ ಸವತಿ ತನ್ನ ಗಂಡಗೆ ಇನ್ನೊಂದು ಮದುವೆ ಆಗತ್ತ ಅಂತೇಳಿ ನನ್ನ ಗಂಡನ ಬಲೆಗೆ ಬೀಳಿಸ್ಕೊಂಡಾಳೇನ? ಮೈ ಮಾಟ್ ಹೆಣ್ಣ ಮಾಡ್ಗಿತ್ತಿ, ಈಕೆ ನನ್ನ ಸುಮ್ಮನೆ ಬಿಡಂಗಿಲ್ಲ, ಎಲ್ಲ ನೋಡಿ ಇಟ್ಕೋತಾನ. ಇವನು ಮನೆಗೆ ಬರಲಿ, ಇವನು ಚಂದಾಗ ಮಾಡ್ತಾನೆ. ಇವನು ಇನ್ನ ಏನೇನು ಮಾತಾಡ್ತಾರ ಇಲ್ಲೇ ನಿಂತು ಕೇಳಿಸ್ಕೊತಾನ. ನಾನು ಇಲ್ಲಿಂದ ನಾನು ಹೋಗ್ತಾನಂತ ಅನ್ಕೊಂಡೇನ? ನಿನ್ನ ಮಾಡ್ತೇನೆ, ಚಂದಾಗ ಮಾಡ್ತೇನೆ ಅಂದ. ನೋಡು, ನೀನು ಅದನ್ನೆಲ್ಲ ನಂಗೆ ಹೇಳಕ್ಕೆ ಬರಬೇಡ ಆತೇನ? ನನಗೆ ಈಗ ಇಷ್ಟನೇ ಇಲ್ಲ. ನನಗಾದರೂ ಅಳು ಬರಾಕತ್ತದ ಗೊತ್ತೇನು? ನನ್ನ ಜೀವನದಾಗ ಹಿಂಗೆಲ್ಲ ಆಗ್ತದಂತ ನಾನು ಅನ್ಕೊಂಡೇ ಇರಲಿಲ್ಲ.
ಯಾಕೆ ಅಳ್ತಿ? ನಾ ಇರ್ಬೇಕಾರ ನೀ ಅಳುದು ಯಾಕ? ನಿನಗೆ ಯಾವಾಗಲೂ ನಾನು ಇರ್ತಾನ. ಅಳೋದು ಗಿಳೋದು ಎಲ್ಲ ಬಿಟ್ಬಿಡ, ನಾನು ಅದನಲ್ಲ. ಬೇಕಿದ್ರೆ ನಾನು ಹೆಂಡತಿ ಬಿಟ್ಟನು ನಿನ್ ಜೊತೆ ಇರಾಕ ನಾನು ರೆಡಿ ಅದನ. ನೀ ಹ್ಞೂ ಅಂದ್ರೆ ಸಾಕ, ಆರಾಮ ಬೇರೆ ದೇಶಕ್ಕೆ ಹೋಗಿ ಜೀವನ ಮಾಡೋಣಂತ. ಏನಂತ ಯೋಚನೆ ಮಾಡ.
ನಾನು ಹೊಟ್ಟೆ ಮಗನ ಕೊಟ್ಟ ಆಕಿ ಜೊತೆ ಹೊರದೇಶಕ್ಕೆ ಹೋಗಿ ಜೀವನ ಮಾಡ್ತೀಯನ? ಬಾರು ಮಾಡ್ಕೋ, ಮನೆಗೆ ಬಾ, ಚಂದಾಗ ಬುದ್ಧಿ ಕಲಿಸ್ತಾನೆ ನನಗೆ ಬುದ್ಧಿ. ಯಾವ ಹೊರದೇಶಕ್ಕೆ ಹೋಗ್ಯೋ ಪರದೇಶಕ್ಕೆ ಹೋಗ್ಯೋ ನೋಡ್ತೇನೆ ನಾನು.
ಆದರೂ ರಮೇಶ, ನಂಗೆ ಭಾಳ ಬೇಜಾರಾಗತೈತಿ. ನನ್ನ ಜೀವನದಾಗ ಏನೆಲ್ಲ ಆಗತೈತಿ. ಅಲ್ಲ, ನಾನು ಪ್ರೀತಿ ಮಾಡಿದ ತಪ್ಪೇನ? ನಿನ್ನ ಪ್ರೀತಿ ಮಾಡಿದ್ಕ ಆ ದೇವ್ರು ನನಗಿಷ್ಟು ಕಷ್ಟ ಕೊಡತಾನೇನು? ನಾನು ಯಾರ ಕೈಗಾರ ಸಿಕ್ಕೊಂಡ್ರೆ ಏನು ಮಾಡೋದು? ಈ ಮನೆ ತುಂಬ ಮಂದಿ ಇದಾರ, ನೀ ನೋಡಿದ್ರೆ ಹಿಂಗೆ ನನ್ನ ಮ್ಯಾಗ ಕೈ ಇಟ್ಟಿ. ತೆಗಿ ಇದನ್ನ, ಯಾರಾರ ನೋಡಿರ ತಪ್ಪು ತಿಳ್ಕೊಂಡಾರ. ತೆಗಿ, ಕೈ ತೆಗಿ.
ಅಯ್ಯೋ ನನ್ನ ಮುದ್ದಿನ ರಾಜ್ಕುಮಾರಿ, ಯಾರು ಯಾಕೆ ತಪ್ಪು ತಿಳ್ಕೊತಾರ? ಇಲ್ಲಿ ಯಾರು ಬರ್ತಾರ? ಹಾಂ, ಇಷ್ಟು ದಿನ ನೀ ಮಾಡಿದ್ದೇನೆ ನನಗೇನು ಗೊತ್ತಿಲ್ಲೇನು? ಹಾಂ, ಇರ್ಲಿ ಬಿಡು, ಅಳ್ಬೇಡ. ಹೇಳದ್ನಲ್ಲ, ನೀನು ಹ್ಞೂ ಅಂದ್ರೆ ಸಾಕು, ನಾನು ನಿನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ಕನಂತೇಳಿ. ನೋಡು, ಮನಸ್ಸು ಮಾಡು, ಇಲ್ಲಾಂದ್ರೆ ಹೋಗ್ಬಿಡು ನಾ ಕಡೆ ಎಲ್ಲಾರ.
ಯಾರ್ಯಾಕೆ ಬರಂಗಿಲ್ಲ, ಮನೆ ತುಂಬ ಮಂದಿ ಇದಾರ, ಯಾರು ನೋಡಿದ್ರೆ ಏನು ಮಾಡೋದು? ಹಿಂದಾಗಡೆ ಒಂದು ಹೋಗಿ ಒಂದು ಆಗ್ತತಿ. ಎಲ್ಲಿದು ಸವರಿಯಪ್ಪ, ಕೈ ತೆಗಿ. ಕೈ ತೆಗೆದ ಕಾಸ ಮಾತಾಡ, ನಡೀತತಿ. ಆದ್ರೆ ನಮ್ಮ ಅತ್ತೆದು ನೋಡಿ ಅಂದ್ರೆ ಮುಗ್ದ ಹೋತು. ನಾನು ಎಲ್ಲೇ ಹುರಿದ ಹರವಿ ಪಲ್ಯನ ಮಾಡ್ತಾ. ತೆಗಿ, ಕೈ ತೆಗಿ.
ಅಲ್ಲಿ ನಾನು ನಿನ್ನ ಮ್ಯಾಕ ಇಟ್ರ ತೆಗಿ ಅನ್ನೋ ಅಷ್ಟ ನಿನಗೆ ಇದಾಗೈತೇನ? ಯಾಕ ನನ್ನ ಮೇಲೆ ಮನ್ಸಿಲ್ಲ ಏನು ನಿನಗೆ? ಹೇಳ್ಬಿಡು, ಇಲ್ಲಿಂದ ಹೊಟ್ಟೋಗ್ಬಿಡ್ತಾನಂತ.
ಹಂಗಲ್ಲೋ, ನಾನು ಹೇಳೋದ ನಿನಗೆ ಅರ್ಥ ಆಗವಲ್ತಲ್ಲ. ನಾನು ಹೇಳೋದೇನೋ ನೀನು ಕೇಳೋದೇನೋ, ನಿನಗೆ ಒಂದು ತಿಳಿದಂಗೆ ಆಗ್ಬಿಟ್ಟತಲ್ಲ. ಅಯ್ಯೋ ಶಿವನ, ಏನು ಮಾಡ್ಲಪ್ಪ? ನನಗನ್ಸಾತಿ ನಾನು ಅವನಿಗೆ ಮೋಸ ಮಾಡಿದ್ನಲ್ಲ, ಅದಕ್ಕೆ ಆ ದೇವರು ನನಗೆ ಹಿಂಗೆ ಮೋಸ ಮಾಡತ್ತಾನೇನೋ ಅಂತ ಅನ್ಸಾತ್ ನನಗೆ.
ಹ್ಞೂ, ಅಳಕ್ಕೆ ಹೋಗ್ಬೇಡ ನನ್ನ ರಾಣಿ, ನಾನು ಮುತ್ತು ಕೊಟ್ರೆ ಸಾಕು, ನೀನು ಅಳುನ ಹೋಗ್ಬಿಡ್ತೈತಲ್ಲ. ಹ್ಞೂ.
ಕೊಡು ಕೊಡು, ಇನ್ನೊಂದೆರಡು ಮುತ್ತು ಕೊಡು. ಅಷ್ಟೇ ಯಾಕ, ಇನ್ನೊಂದೆರಡು ಕೊಡು. ಹಾಂ, ನಾನು ನೋಡ್ಕೊಂತ ಸುಮ್ಮನೆ ಇರ್ತಾನಲ್ಲ, ಕೊಡು ಇನ್ನೊಂದೆರಡು ಮುತ್ತು ಕೊಡು. ಹಾಂ, ನನ್ನ ಒಂದು ಕೊಡು, ನನ್ನ ಒಂದು ಕೊಡು. ಅಯ್ಯೋ ರಮೇಶ, ನೀನು ಹೆಂಡತಿ.
ನೀನು ಯಾವಾಗ ಬಂದಿ ಇಲ್ಲಿ? ಅದು ಅವ್ರ ದುಃಖ ಆಗಿ ಹೇಳ್ಕೊಂಡು ಅಳಾಕತ್ತಿದ್ರ, ಅದಕ್ಕೆ ನಾನು ರಮಸಾತಿದ್ನ್ಯಾ. ನೀನೇನು ತಪ್ಪು ತಿಳ್ಕೊಬೇಡೇನು?
ಹೌದಾ? ಏ ಗೀತಾ, ನೀನೇನು ತಪ್ಪು ತಿಳ್ಕೊಬೇಡಲ್ಲ. ಯಾವಾಗ ಬಂದೀನು? ಅಲ್ಲ, ನನಗೆ ಭಾಳ ದುಃಖ ಆಗತ್ತಿತ್ತ, ನನ್ನ ಗಂಡ ನನ್ನ ಬಿಟ್ಟು ಎರಡನೇ ಮದುವೆ ಆಗತ್ತಾನಂತೇಳಿ. ಅದಕ್ಕೆ ಯಾರು ಸಿಗ್ದಕ್ಕೆ ಇವ್ರು ಸಿಕ್ಕರಲ್ಲ, ಇವ್ರ ಮುಂದೆ ಹೇಳ್ಕೊಳತ್ತೀನಿ. ಭಾಳ ದುಃಖ ಆಗಿ ಅವ್ರನ್ನ ಹಿಡ್ಕೊಂಡ್ಬಿಟ್ಟು. ತಪ್ಪು ತಿಳ್ಕೊಬೇಡ ಗೀತಾ, ತಪ್ಪು ತಿಳ್ಕೊಬೇಡ. ನಾನು ಅಂತಕ್ಕೆಲ್ಲ ಏನು. ಯವ್ವೋ ಯವ್ವೋ ಯವ್ವೋ, ಏನು ನಾಟಕ ಮಾಡ್ತೀರಿ ಅಪ್ಪ? ನಿಮ್ಮಂಗ ನಾಟಕ ಮಾಡೋರು ನಾನು ಎಲ್ಲಿ ನೋಡಿಲ್ಲ. ನೀವು ಮಾತಾಡೋ ಮಾತನ್ನ ಪ್ರತಿಯೊಂದನ್ನು ಕೇಳಿಸ್ಕೊಂಡೆ ನಾನು. ಈಗ ನೀನು ಏನು ಮಾತಾಡಕ್ಕೆ ಬರಬೇಡ ನನಗೆ, ನೀನು ನನಗೆ ಹೇಳಕ್ಕೂ ಬರಬೇಡ. ನೀನು ಇಂಥವಂತ ನಾನು ಅನ್ಕೊಂಡಿರ್ಕಿನೇ ಇಲ್ಲ. ನನಗೆ ಮೋಸ ಮಾಡಿದೆ, ಹೊಟ್ಟೆ ಒಂದು ಮಗು ಐತಿ, ಆ ಹಸುಗುಸನಾರ ನೋಡೆ ನಿನಗೆ ಮನಸ್ಸು ಕರಗ್ಲಿಲ್ಲೇನು? ಎಂಥ ಮೊಲವಲ್ಲ ನೀನು, ನಿನ್ನಂತವನ ನನ್ನ ಮದುವೆ ಆದ್ನೇನ? ನನಗೆ ನಂಬಕ್ಕಾಗತ್ತಿಲ್ಲ. ಅಯ್ಯೋ ದೇವ್ರೇ.
ಏನು ಹೇಳಾಗತ್ತೆ ನೀನು? ನಾವು ಮಾತಾಡೋದನ್ನ ಅಷ್ಟು ಕೇಳಿಸ್ಕೊಂಡ್ಬಿಟ್ಟು ಕರೆ ಏನ?
ಹೇಳಿ ನೋಡು ನಂಗಾರೆ, ಏನು ಕೇಳಿಸ್ಕೊಂಡೆ ಅಂತ ಹೇಳಿ.
ಖರೆ ಏನಂತ ಕೇಳ್ತಿ? ಮಾಡ್ತಂತಡಿ ನಿನಗ. ಹಿಡಿ ನಿನ್ನ ಅವನ, ನನಗ ಮೋಸ ಮಾಡ್ತಿದ್ದಿ ಮಗನ. ಹಾ, ನಾನೇನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಹಾ ಅಮ್ಮೋರ, ನೀವು ಇಂಥಾರ್ದಂತ ಅನ್ಕೊಂಡಿರ್ಕಿಲ್ಲ. ನನ್ನ ಗಂಡ ಬೇಕಾಗಿತ್ತ ನಿಮಗ? ಯಾಕ ಈ ಓಣ್ಯಾಗ ಈ ಊರಾಗ ನಿನಗೆ ಬೇರೆ ಯಾವ ಸಿಗ್ಲಿಲ್ಲ ಏನ? ನನ್ನ ಗಂಡ ಬೇಕಾಗಿತ್ತೆ ನಿನಗ? ಹಾ, ಅದೆಂತ ಹೊಲಸು ಚಾಲ ಐತೆ ನಿನಗ ಹೆಣ್ಣ? ಇನ್ನೊಬ್ಬರ ಜೀವನದಾಗ ಆಟ ಆಡ್ತೀಯಲ್ಲ, ಅದಕ್ಕೆ ಆ ದೇವ್ರ ನಿನಗ ಹಿಂಗ ತಂದ ಇಟ್ಟಾನ ನೋಡ. ಅನುಭವಿಸ್ ನೀನು, ನೀನು ಅನುಭವಿಸ್ಬೇಕಾ ನೀನು? ಅದು ಅಲ್ಲ ಗೀತಾ, ನನ್ನ ಮಾತು ಕೇಳ. ಯಾಕೆ ಇಂಥ ಪರಿ ಮಾಡತ್ತಿ ನೀನು? ಒಂದು ನಿಮಿಷ ನನ್ನ ಮಾತು ಕೇಳ. ಓಹೋ, ಬಂದ ಬಿಡು, ಈಕಿ ಮಾತು ಕೇಳ್ಬೇಕಂತ. ಹ್ಞೂ, ದೊಡ್ಡ ಸುದ್ದುಳು ಸುಸುರಿ, ಈಕಿ ಮಾತು ಕೇಳ್ತಾನೆ ನಾನು. ಬಾಯಿಲಿ ಕೇಳ್ತಾನೆ ಚಂದಾಗ. ಒಂದೆರಡು ತಗದ್ ಕಪ್ಪಾಳಿಗೆ ನನ್ನ ಗಂಡನ ಹೊಡೆದಂಗೆ ಹೊಡೆದೆ ಅಂದ್ರೆ ಹಲ್ಲು ಮುರಿದ ನೀನು. ಏನು ಅನ್ಕೊಂಡ್ಬಿಟ್ಟಿದಿ? ಹಾ, ನಾನೇನ ನನ್ನ ಏನು ನನಗೇನು ನನ್ನ ಮೈಯಾಗ ಏನು ಸಿಟ್ಟಿಲ್ಲ, ಕೋಪ ಬರೋಂಗಿಲ್ಲ ಅಂತ ಅನ್ಕೊಂಡ್ಬಿಟ್ಟಿಯೇನ? ರಗಡ ಐತೆ ನನಗ, ನೋಡಾಕ ಸುಮ್ಮನೆ ಇರ್ತಾನ ನಾನು. ನನ್ನ ತಂಟೆಗೆ ಯಾರ ಬಂದ್ರ ಅವ್ರನ್ನ ಜುಟ್ಟ ಹಿಡ್ದು ಜಗ್ಗುದು ಗೊತ್ತೈತಿ, ಜುಟ್ಲ ಹಿಡ್ದ ದರ ದರ ಎಳ್ಕೊಂಡು ಹೋಗೋದು ಗೊತ್ತೈತಿ ನನಗೆ.
ಅವ್ರಿಗೇನು ಅನ್ಬೇಡ, ಅವ್ರದ್ದು ಏನು ತಪ್ಪಿಲ್ಲ, ಎಲ್ಲ ತಪ್ಪಿರುದು ನಂದ. ನಾನು ಅವರು ಬ್ಯಾಡ ಬೇಡ ಅಂದ್ರೆ ನಾನು ಅವ್ರ ಹಿಂದಿಂದ ಹೋಗಿ ಅವ್ರನ್ನ ಬೆನ್ ಹತ್ತಿ ಲವ್ ಮಾಡಿದನ ಅಂದ್ರ ಪಿರುತಿ ಮಾಡಿ ನಾ ಪಿರುತಿ ನಿನಗೆ ಗೊತ್ತಾತೇನ? ನಾನ ಅವ್ರ ಹಿಂದಿಂದ ಬಿದ್ದ ಪ್ರೀತಿ ಮಾಡಿರೋದ ಏನ? ಅವ್ರೇನ ನನ್ನ ಹಿಂದೆ ಬೇಕು ಬೇಕಂತೆ ನನ್ನ ಬೇಕಂತ ಕೇಸ್ ಅವ್ರು ಬಂದಿರ್ಕಿಲ್ಲ. ನಾ ಅವ್ರ ಹಿಂದೆ ಬಿದ್ದಿರೋದಕ್ಕ ಪಾಪ ಅವ್ರು ನನ್ನನ್ನು ಒಪ್ಕೊಂಡಾರ. ಅದನ್ನ ತಿಳ್ಕೊ. ಈಗ ನೀನು ಗೊತ್ತಾಗೈತೆ ಅಂತ ಕೇಸಿದ್ ಯಾರಿಗಾರ ಗೊತ್ತಾದ್ರ ಈ ವಿಷಯ ನಮ್ಮ ಮೂರು ಮಂದಿ ಮಧ್ಯೆ ಅಷ್ಟೇ ಇರ್ಬೇಕು. ನೀನ್ ಏನಾರ ಇದನ್ನೆಲ್ಲ ಗೊತ್ತಾಗೋಂಗ್ ಮಾಡಿದಿ, ನಿನ್ ಹೊಟ್ಟೆಯಾಗಿರೋ ಮಗುನ ಸಾಯಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನಲ್ಲ, ನಿನ್ನ ಗಂಡು ಅಲ್ಲ, ನೆನಪಿಟ್ಕೋ. ನಿನ್ನ ಕೊಳ್ಳಾಗಿರೋ ತಾಳಿನ ಕಿತ್ತೋಗೋದು ಬೇಕಿದ್ರ ಅವ್ರಿಗೆ ಕಟ್ಟಕ್ ನಾನು ರೆಡಿ ಅದನ್ನ, ನೆನಪಿಟ್ಕೋದನ್ನ. ನಿನಗೆ ನಿನ್ನ ಗಂಡ ಬೇಕು, ನಿನ್ನ ಮಗು ಬೇಕು ಅಂದ್ರೆ ನಾ ಹೆಂಗ್ ನಂಗೆ ಹೇಳಿದಂಗೆ ಕೇಳ್ಕೊಂತ ಬಿದ್ದಿರ್ಬೇಕು. ಜಾಸ್ತಿ ಮಾತಾಡಿರ ಎಲ್ಲಿರ್ಬೇಕು ಅಲ್ಲೇ ಇಡ್ತೇನೆ ನೀನು.
ಹಿಂಗೆ ಹೇಳಕ್ ನಿನಗೆ ನಾಚಿಕೆ ಬರೋದಿಲ್ಲ? ಅಯ್ಯೋ ಯವ್ವ, ನನ್ನ ಹೊಟ್ಟೆಗಿರೋ ಮಗುನ ಕೊಲ್ತೇನ? ಅದು ನನ್ನ ಮಗು ಅಟ್ಟ ಅಲ್ಲೋ, ನಿನ್ನ ಮಗುನ ಐತೆ ಅದ. ಅದು ನನ್ನ ಮಗು ಅಟ್ಟ ಆಗಿದ್ರ ನಡೀತಿತ್ತ. ಅದು ನಿನ್ನ ಮಗು ಅಲ್ಲೇನ? ಅದನ್ನ ಸಾಯಿಸ್ತಾನಂತ ಹೇಳ್ತೀಯಲ್ಲ, ನಿನಗೆ ಹೆಂಗಾರ ಮನಸ್ಸು ಬರ್ತೈತು? ಆಕೆ ಸಲುವಾಗಿ ನನ್ನ ಹೊಟ್ಟೆಗಿರೋ ಮಗುನ ಸಾಯಿಸ್ತಾನಂತ ಹೇಳ್ತಿದಿ, ನನ್ನ ಕೊಳ್ಳಾಗಿರೋ ತಾಳಿನ ಆಕೆ ಕಿತ್ತು ಕಟ್ತಾನಂತ ಹೇಳ್ತೀಯಲ್ಲ, ಅದೆಂತ ಗಂಡಸಿರ್ಬೇಕು ನೀನು? ಹಾ, ಇದನ್ನ ನಾನು ಕೇಳಲಾರೆ ಯವ್ವ, ನಾನು ಕೇಳಲಾರೆ. ನಾನು ಜೀವನ ಬಿಟ್ಬಿಡ್ಬೇಕಂತ ಸಾಧ್ಯ ನನ್ನ ಮಗು ಸಲುವಾಗಿ ಇದ್ದಂಗಷ್ಟೇ ನಾನು. ಎಂಥ ಪಾಪಿ ಗಂಡನ ಮದುವೆ ಆಗ್ಬಿಟ್ಟೆ ನೀವು ನಾನು. ಏನ ಮಳ್ಳಿ ಹಂಗೆ ನಿಂತು ಬಿಟ್ಟಿದ್ದಿಲ್ಲ ರಾಜಿ, ನಿನ್ನ ನಾನು ಅಕ್ಕ ಅನ್ಕೊಂಡಿದ್ನಿ, ನನಗ ನಾನು ಎಷ್ಟು ನಂಬಿದ್ ನಿನ್ನ. ಆದ್ರೆ ನೀನು ಇಂಥ ಹೊಲಸು ಬುದ್ಧಿ ಐತಿ ನಿನಗ, ನಿನಗೆ ಇಷ್ಟು ಹೊಲಸು ಬುದ್ಧಿ ಐತಿ ಅಂತ ನನಗೆ ಗೊತ್ತೇ ಇರಾಕಿಲ್ಲ. ಛೀ, ನನ್ನ ಜೀವನ ಹಾಳು ಮಾಡಿಬಿಟ್ಟಿಲ್ಲ, ನನ್ನ ಜೀವನ ಹಾಳು ಮಾಡಿಬಿಟ್ಟಿಲ್ಲ ನೀನು. ಎಂಥ ಪಾಪಿ ಅದಿ ನೀನು. ಆ ದೇವ್ರ ನಿನಗೆ ತಕ್ಕ ಶಿಕ್ಷಣ ಕೊಡ್ತಾನ. ಈ ಮದುವೆ ಆಗೇ ಆಗ್ತದ ನೋಡ್ಕೊಂತೇರ. ಆ ಬ್ರಹ್ಮ ಬಂದ್ರೆ ಇದನ್ನ ನಿಲ್ಸಕ್ಕಾಗೋದಿಲ್ಲ. ನಿಮ್ಮ ವಿಷಯ ನಾನು ಎಲ್ಲರಿಗೂ ಗೊತ್ತಾಗೋಂಗ್ ಮಾಡಿಲ್ಲ ಅಂದ್ರೆ ನನ್ನ ಹೆಸರ ಗೀತಾನ ಅಲ್ಲ. ನೋಡ್ ಗೀತಾ, ನಾನೇನು ಬೇಕಂತ ನಿನ್ನ ಗಂಡನಿಂದ ಬಿದ್ದಿಲ್ಲ. ಅವರು ನನ್ನ ಮೇಲೆ ಭಾಳ ಪ್ರೀತಿ ಇಟ್ಟಿದ್ಕನ ನಾನು ಅವ್ರನ್ನ ಪ್ರೀತಿ ಮಾಡಿದ್ದು. ಈಗ ನೋಡಿದ್ರೆ ನೀನು ಹಿಂಗೆಲ್ಲ ಮಾಡ್ತೀಯ ಅಂದ್ರೆ ನಾನು ಅವ್ರ ತಂಟೆಗೆ ಹೋಗಂಗಿಲ್ಲ. ನಾನು ಇನ್ನು ಮುಂದೆ ನಿಮ್ಮ ಜೀವನದಾಗೂ ಬರಂಗಿಲ್ಲ. ನಾನು ನನ್ನ ಪಾಡಿಗೆ ನಾನು ಇದ್ಬಿಡ್ತಾನೆ. ಆಯಿತು, ನೀವಿಬ್ರು ಚೆನ್ನಾಗಿರಿ. ನಿಂತ್ಕೋರ ಮುಳ, ಮಾಡೋದೆಲ್ಲ ಮಾಡಿ ಮಳ್ಳಿ ಹಂಗೆ ಹೊಂಟೇನ ಈಗ? ಏನು ಗೊತ್ತಿಲ್ಲ ನರಂಗ. ಹಾಂ, ಇಷ್ಟು ದಿನ ನನ್ನ ಗಂಡನ ಜೊತೆ ಮಲ್ಕೊಂಡಿದ್ದ, ಅದೆಲ್ಲ ಹೋತು. ಹಾಂ, ಈಗ ಬಂದ್ಬಿಡು. ಹ್ಞೂ.
ತಗದು ಹೊಡದ್ನಿ ಅಂದ್ರೆ ನೀನು ಸತ್ತೋಗ್ಬಿಡ್ತೀನಿ ಇಲ್ಲೇ ಬಿದ್ದ. ಏನ್ ಮಾತಾಡ್ತಿದ್ದಿ ನೀನು? ಹಾ.
ಅಯ್ಯವ್ವ, ಮಾಡೋದೆಲ್ಲ ಮಾಡಿ ನನ್ನ ಹೊಡೆಯಕತ್ತೀರಿ ನೀವು. ಅಯ್ಯೋ ರಮೇಶ, ಬಿಡು, ಬಸ್ರದಾಳಕಿ ಬಿಡು.
ಈಗ ನಾವುನ ಬಿಟ್ಟಂಗ್ ಬಿಟ್ಟಂಗೆಲ್ಲ ನನ್ನ ರಾಜಿ ಬಗ್ಗೆ ಮಾತಾಡ್ತಿ, ನನ್ನ ರಾಜಿ ಬಗ್ಗೆ. ನಿನ್ನ ಅವನ ನಿನ್ನ ಕೊಂದಲ್ದ ನಿನ್ನ ಹೊಟ್ಟೆಯಾಗಿನ ಮಗನು ಕೊಲ್ತಾನಂತ ಹೇಳಿನಲ್ಲ, ಬಾಯಿ ಮುಚ್ಕೊಂಡಿರ್ಬೇಕ. ಈ ವಿಷಯ ನೀನು ಯಾರದ್ರ ಮುಂದೆ ಬಾಯಿ ಬಿಟ್ಟು ಏನಕೋ, ನೀನು ಇರುದಿಲ್ಲ, ನಿನ್ನ ಮಗನೂ ಇರಲ್ಲ, ಜೀವಂತ ಸಮಾಧಿನ ಹೂತಾಕ್ಬಿಡ್ತಾನೆ. ನನ್ನ ಕೇಳಕ್ ಯಾವ ಬರುದಿಲ್ಲ.
ಅಯ್ಯೋ ರಮೇಶ ಬಿಡು, ಹೊಟ್ಟೆ ಮಗು ಐತಿ, ನೀನು ಈ ರೀತಿ ಮಾಡಿದ್ರೆ ಆಕಿಗೆ ನೋವು ಆಕತಿ. ಆಕಿ ನೋವು ಆಗೋದಲ್ದ ನಿನ್ನ ಮಗುನೂ ಐತಿ ಕಣೋ, ಬಿಡು ಆಕಿನ ಬಿಡು.
ರಾಜಿ, ನೀ ಅಳಬೇಡ. ನೀ ಅಳುದು ನನ್ನ ಕೈಯಾಗ ನೋಡಕ್ ಆಗಂಗಿಲ್ಲ. ನಿನ್ನ ಕಣ್ಣ ಹಿಂಗೆ ನೀರು ಬಂದ್ರೆ ನನ್ನ ಕಣ್ಣ ರಕ್ತನ ಬರ್ತದ ಗೊತ್ತೇನ? ಕಣ್ಣೀರು ಒರೆಸ್ಕೊ ಫಸ್ಟ್ ನೀನು. ಆಕೆ ನಾವು ಆಕಿನ ಚಂದಾಗ ಹೊಡೆದನ. ಇನ್ನು ನಮ್ಮ ಯಾಕೆ ನಮ್ಮ ಸುದ್ದಿ ಯಾರ್ದು ಮುಂದೆ ಹೇಳ್ತಾನಂತ ಕೆಲಸ ಹೇಳಂಗಿಲ್ಲ. ಆಕೆ ಹೇಳಿ ಮಾಡಿ ಅಂದ್ರೆ ಆಕಿನ ಕೊಂದು ಬಿಡ್ತಾನೆ ಆಕೆ. ನಾವು ಆಕಿನ ಅಳ್ಬೇಡ, ಸುಮ್ಮನಿರು. ನೀ ಏನು ಅಂಜಕ್ ಹೋಗ್ಬೇಡ. ಆಕೆ ನಾಯಿ ಹೆಂಗಿರ್ತಾಳೆ ಮ್ಯಾಲ.
ಆದ್ರೂ ನೀ ಮಾಡಿದ ತಪ್ಪೈತಿ, ಆಕಿ ಹೊಟ್ಯಾಗ ಕೂಸೈತಿ, ನೀನು ಹಿಂಗಕಿನ ಒದಿದು ಹೊಡಿದು ಮಾಡಿರ ಏನಾದ್ರ ಆದ್ರ ಏನು ಮಾಡ್ತಿ? ಅಲ್ಲಲ್ಲ, ಎಲ್ಲ ಮಾಡುವುದೆಲ್ಲ ಮಾಡಿ ನನ್ನ ಜೀವನ ಹಾಳು ಮಾಡಿ ನನ್ನ ಗಂಡನ ಇಟ್ಕೊಂಡು ಅವನ ಕಡೆಯಿಂದ ನಾನು ಹೊಡೆಸ್ಬಿಟ್ಟಲ್ಲ ರಾಜಿ. ನೀನು ಇಷ್ಟು ಹೊಲಸು ಬುದ್ಧಿ ಐತಂತ ನನಗೆ ಗೊತ್ತಿರಾಕಿಲ್ಲ. ನನ್ನ ಜೀವನ ಹಾಳು ಮಾಡಿಬಿಟ್ಟಿಲ್ಲ ರಾಜಿ ನೀನು. ನಿನ್ನ ಅಮ್ಮೋರ ಅಮ್ಮೋರ ಅಂತ ಪ್ರೀತಿಯಿಂದ ಕರಿತಿದ್ನಿ, ನಿನ್ನ ಮೇಲೆ ನನಗೆ ಎಷ್ಟು ನಂಬಿಕೆ ಇತ್ತು ಗೊತ್ತೇನು? ಅಯ್ಯೋ, ನಾನೇನು ಬೇಕು ಅಂತ ಮಾಡಲಿಲ್ಲ ಗೀತಾ. ತೂ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ನಿನ್ನ ಅಕ್ಕ ಅಕ್ಕ ಅಂತ ಕರಿತಿದ್ನಲ್ಲ ಬಾಯಿ ತುಂಬ, ಅಕ್ಕ ಇಂಥದ್ದು ಮಾಡಕ್ಕೆ ನಿನಗೆ ನಾಚಿಕೆ ಬರಲಿಲ್ಲೇನ? ನನ್ನ ಜೀವನನ ಹಾಳು ಮಾಡಿಬಿಟ್ಟಿ, ನನ್ನ ಜೀವನನ ಹಾಳು ಮಾಡಿಬಿಟ್ಟಿ. ಏನು ಮಾಡೋದು, ಆ ದೇವ್ರ ನನ್ನ ಜೀವನನ ಒಂಥರ ಮಾಡಿಬಿಟ್ಟ. ಬದುಕಿದ್ದು ಸತ್ತಂಗ, ಸತ್ರು ಬದುಕಿದಂಗ ಮಾಡಿಬಿಟ್ಟಾನ. ಏನು ಮಾಡೋದು, ಇಂಥ ಗಂಡ ಅಷ್ಟು ಪ್ರೀತಿ ಮಾಡ್ತಾನೆ, ಇಷ್ಟು ಪ್ರೀತಿ ಮಾಡ್ತಾನಂತೆ ಮಂದೆ ಮುಂದೆಲ್ಲ ಹೇಳ್ಕೊತ ತಿರುಗ್ದಿದ್ದೆಲ್ಲ. ಈಗ ನೋಡಿದ್ರೆ ನೋಡ್ ಗೀತಾ, ನಂದು ತಪ್ಪೈತಿ, ಆದ್ರೆ ನಿನ್ನ ಕಾಲಿಗೆ ಬೀಳ್ತಾನ, ನೀನು ಹಿಂಗೆ ಅವ್ರ ಮುಂದೆ ಹೋಗಿ ಹೇಳ್ತಾನಂತ ನಾನು ಹೇಳ್ಬೇಡ, ನನಗೆ ಭಯ ಆಗ್ತತಿ.
ಯಾರ್ದರ ಮುಂದೆ ಹೋಗಿ ಬಾಯಿ ಬಿಟ್ಟೆ ಅಂದ್ರ ಆ ಮುದುಕಿಗಾದ ಗತಿನ ನಿನಗೂ ಆಗ್ತತಿ. ಆಕಿನ ಹೋಗಿ ಒಂದು 4 ದಿನ ಒಂದು ರೂಮ್ನಾಗ ಹಾಕಿದ್ವ. ಇನ್ನು ನಿನ್ನ ಮನ್ಯಾಗನ ನೆಲ ಆಗದ ಅಲ್ಲಿ ಹೂತ್ ಹಾಕ್ತಾನ ನಿನ್ನ, ಯಾರಿಗೂ ಗೊತ್ತಾಗದಂಗ. ಕೇಳಿದ್ರೆ ನಾನು ಹಿಂದ್ ಊರಿಗೆ ಹೋಗ್ಯಾಳಂತ ಸುಳ್ಳು ಹೇಳ್ತಾನ. ಏನ ನಾಯಿ ಹಂಗಿರ್ಬೇಕಿನ ಮ್ಯಾಲ, ನಾಯಿ ಹಂಗ ಬಿಟ್ಟಂತ ಒಂದ ಮಾತು ಬಂತು ನಿನಗೇನ ಮಾಡ್ತಾನ ನನಗ ಗೊತ್ತಿಲ್ಲ.
ಇಲ್ರಿ, ನಾ ಯಾರಿಗೆ ಹೇಳಂಗಿಲ್ಲ, ನಾ ಯಾರಿಗೆ ಹೇಳಂಗಿಲ್ಲ. ಹಿಂಗ ಸಾಯ್ತಾನೆ, ಹಿಂಗ ಸಾಯ್ತಾನೆ. ನೀವು ನನ್ನ ಮುಂದೆ ನನ್ನ ಇಂಥದ್ದೆಲ್ಲ ಮಾಡ್ಕೊತ ಹೋಗ್ರಿ, ನಾ ಯಾರಿಗೆ ಹೇಳಂಗಿಲ್ಲ.
ರಾಜಿ, ಖುಷಿ ಪಡ. ಇನ್ ಮ್ಯಾಲ ನೀ ನಮ್ಮ ಮನೆಗೆ ಆರಾಮಾಗಿ ಬರ್ಬೋದ. ಇನ್ನೇನು ಅಂಜಿಕೆ? ಆಕಿಗೆಲ್ಲ ಗೊತ್ತಾಗಿದ್ದೈತಿ. ಹಾ, ಆರಾಮಾಗಿ ನಾನು ನೀನು ಏನು ಜೋರ ಮಸ್ತ್ ಇರ್ಬೋದು. ಆಕಿ ಮುಂದನ ನಾವಿಬ್ರು ಚಂದ ಇದ್ರು ಆಕಿ ಏನು ಕೇಳಂಗಿಲ್ಲ, ಯಾರಿಗೂ ಬಾಯ್ ಬಿಡಂಗಿಲ್ಲ. ಏನಂತಿ?
ನನಗೆ ಮದ್ವಿದ ಚಿಂತೆ ಐತಿ, ನಿನಗೆ ಇದ್ರ ಚಿಂತೆ ಐತಿ. ನಿನ್ನ ಹೆಂಡತಿನೋ ಬೈದು ಹೊಡೆದು ಮಾಡಿಕೊಳ್ಳಿ ಸುಮ್ಮನಾದ್ಲು. ಆದ್ರೆ ನನ್ನ ಗಂಡ ಗೊತ್ತಾದ್ರ ಸುಮ್ಮನೆ ಇದ್ದಾನೇನು?
ಅವೇನ್ ಕಿತ್ಕೋತಾನೋ ಈಗ ಅವ ಅಲ್ಲ ಅಂತದ್ ಮಾಡಿ ಕೆಲಸ ಯಾಟೆ ಮದ್ವೆ ಆಗತ್ತಿಲ್ಲೇನು? ಹ್ಞೂ, ನಿನಗೇನು ಮಾಡ್ತಾನವ? ಹ್ಞೂ, ಮಾಡಿದ್ರ ಹೋಗಿ ಕಂಪ್ಲೇಂಟ್ ಕೊಡನ್ ತಗೋ.
ಏನು ಹೇಳತ್ತಿ ನೀನು? ಅಯ್ಯೋ, ನನ್ನ ಗಂಡ ಇಷ್ಟು ಕೆಟ್ಟ ಬಂದಾನಂತೇಳಿ ನನಗೆ ಈಗ ಗೊತ್ತಾಗಿದ್ದ. ಚಿನ್ನ ರನ್ನ ಬಂಗಾರ ಗೊಂಬೆ ಅಂತಿದ್ದ, ಆದ್ರೆ ಇವಂದಿಟ್ಟು ಹೊಲಸು ಬುದ್ಧಿ ಐತೇನು? ಅಯ್ಯೋ ದೇವ್ರೆ, ನನಗೆ ಎಂಥ ಗಂಡನ ಕೊಟ್ಬಿಟ್ಟೆಪ್ಪ.